Aishwarya Gowda ಆಯಿತು, ಈಗ ರೇಖಾ ದೋಖಾ ಬೆಳಕಿಗೆ ಬಂದಿದೆ. ಈಕೆಯ ಮೇಲೆ ನೂರಾರು ಕೇಸ್ಗಳಿವೆ. ಈಕೆ ಮಾಡಿರೋದು 1 ರೂಪಾಯಿ 2 ರೂಪಾಯಿ ಅಲ್ಲ, ನೂರಾರು ಕೋಟಿ ರೂಪಾಯಿ ದೋಖಾ. ಕೊನೆಗೂ ವಂಚಕಿ ಈಗ ಪೊಲೀಸರ ಬಲೆಗೆ ಬಿದ್ದಿದ್ದಾಳೆ. ಸಿಸಿಬಿ ಪೊಲೀಸರು ಆರೋಪಿ ರೇಖಾಳನ್ನ ಅರೆಸ್ಟ್ ಮಾಡಿದ್ದಾರೆ. ನೂರಾರು ಕೇಸ್, ನೂರಾರು ಕೋಟಿ ರೂಪಾಯಿ ದೋಖಾ ಮಾಡಿರುವ ರೇಖಾ ಬೆಂಗಳೂರಿನ ಕಾಲ್ಟನ್ ಟವರ್ ಹೆಸರಿನಲ್ಲೂ ಕೂಡ ಈಕೆ ದೋಖಾ ಮಾಡಿದ್ಲು. ಇನ್ನು 25 ಕೋಟಿ ಕತೆ ಹೇಳಿ ಕೋಟಿ ಕೋಟಿ ವಂಚಿಸಿರುವ ಆರೋಪ. ಸದ್ಯಕ್ಕೆ ಪೊಲೀಸರಿಂದ ರೇಖಾ ಮತ್ತು ಆಕೆಯ ಪತಿ ಮಂಜುನಾಥ್ ಚಾರಿಯನ್ನ ಬಂಧನ ಮಾಡಲಾಗಿದೆ. 100 ಕೋಟಿ ರೂಪಾಯಿ ಸುಲಿಗೆಯ ರೇಖಾ ರೆಕಾರ್ಡ್ ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುತ್ತೆ ಅಂತಾನೆ ಹೇಳಬಹುದು. ಇನ್ನು MLA Raju ಗೌಡರ ಹೆಸರಿನಲ್ಲೂ ಕೂಡ ಈಕೆ ಸುಲಿಗೆಯನ್ನ ಮಾಡಿದ್ಲು. ಇನ್ನು ಪೊನ್ನಂಪೇಟೆಯ ಉದ್ಯಮಿಯನ್ನೂ ಕೂಡ ಸುಲಿಗೆ ಮಾಡಿತ್ತು ರೇಖಾ ಅಂಡ್ ಟೀಮ್. ಇನ್ನು Shaadi.comನ ಹೆಸರಿನಲ್ಲೂ ಕೂಡ ಉಂಡೆನಾಮ ಹಾಕಿದ್ದ ರೇಖಾ ಅಂಡ್ ಟೀಮ್. ಅನೇಕ ರೀತಿ ವಂಚನೆ ನಡೆಸಿರೋ ಆರೋಪಿತೆ ರೇಖಾಳನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಸಿಸಿಬಿ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಈಕೆಯ ವಿರುದ್ಧ ಕೇಸ್ ದಾಖಲಾಗಿತ್ತು. ಇದಿಷ್ಟೇ ಅಲ್ಲ, ಬಸವನಗುಡಿಯಲ್ಲೂ ಕೂಡ ದಾಖಲಾಗಿತ್ತು. ಹಾಗೆ ಮಾಗಡಿ ರೋಡ್ ಠಾಣೆಯಲ್ಲೂ ಕೂಡ ಕೇಸ್ ದಾಖಲಾಗಿತ್ತು. 80ಕ್ಕೂ ಹೆಚ್ಚು ವಂಚನೆ ಕೇಸ್ನಲ್ಲಿ ರೇಖಾ ಭಾಗಿಯಾಗಿದ್ದಾಳೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಹೀಗೆ ಹಲವು ಮಂದಿಗೆ ಹಲವು ರೀತಿ ವಂಚಿಸಿರೋ ರೇಖಾಳನ್ನ ಈಗ ಸಿಸಿಬಿ ಪೊಲೀಸರು ಕೊನೆಗೂ ಬಂಧಿಸಿದ್ದಾರೆ. ಹಾಗೆ ಈಕೆಯ ಪತಿ ಮಂಜುನಾಥ್ ಚಾರಿಯ ಬಂಧನ ಕೂಡ ಆಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network.